ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡಲಾಯಿತು ದೇಶಾದ್ಯಂತ. ಇದರ ಕುರಿತಾಗಿ ಸವಿಸ್ತಾರವಾದಂಥ ವರದಿಯನ್ನು ಎರಡು ಸಂದರ್ಭದಲ್ಲಿ ಕೊಟ್ಟಿದ್ದೇನೆ. ಇವತ್ತು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಈ ಹುಟ್ಟುಹಬ್ಬದ ಸಂಭ್ರಮದ ವಿಚಾರವನ್ನಿಟ್ಟುಕೊಂಡು ರಾಜಕಾರಣಿಗಳು ಹೇಗೆ ರಾಜಕಾರಣ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಇತ್ತೀಚೆಗೆ ತಾನೇ ನಾನು Maharashtra ಕ್ಕೆ ಹೋದ ಸಂದರ್ಭದಲ್ಲಿ ಮುಂಬೈನಲ್ಲಿ ಕೆಲವು ದಿವಸ ತಂಗಿದ್ದೆ. ಅಲ್ಲಿ ನಡೆದ ವಿದ್ಯಮಾನಗಳ ಕುರಿತು ತಮಗೆ ಹೇಳಿದೆ. ಮನ ManojJarangePatil ಅನ್ನುವಂಥ ವ್ಯಕ್ತಿ ಮರಾಠ ಮೀಸಲಾತಿಯ ಕುರಿತು ಹೇಗೆ ಮುಂಬೈನ ಸಿ ಎಸ್ ಟಿನಲ್ಲಿ ಛತ್ರಪತಿ ಶಿವಾಜಿ ಟರ್ಮಿನಸ್ನಲ್ಲಿ ದೊಡ್ಡ ಅರಾಜಕತೆಯನ್ನು ಸೃಷ್ಟಿ ಮಾಡಿದ್ದ, ಹೇಗೆ ಮುಂಬೈನಲ್ಲಿ ಭಾಳ ಇಡೀ ವ್ಯವಸ್ಥೆ ಹಾಳಾಗಿ ಹೋಗಿತ್ತು ಅನ್ನೋದ್ರ ಕುರಿತು ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಏಕನಾಥ ಶಿಂದೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ತಾನು ಲೀಡ್ ತೆಗೆದುಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬಹುದಾದಂಥ ಬೇಕಾದಷ್ಟು ಅವಕಾಶಗಳಿದ್ವು. ಏಕೆಂದರೆ ಒಂದು ಸರ್ಕಾರಕ್ಕೆ ಸವಾಲಾದ ವಿಚಾರ ಬಂದ ಸಂದರ್ಭದಲ್ಲಿ ಅದರ ಪ್ರಮುಖ ವ್ಯಕ್ತಿಗಳಾದಂಥ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವ ಇವರೆಲ್ಲರೂ ಕೂಡ ಅದರ ಭಾಗವಾಗಿ ಕೆಲಸ ಮಾಡಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಅದು ಅವರ ಜವಾಬ್ದಾರಿ ಕೂಡ, ಅವರ ಕರ್ತವ್ಯ ಕೂಡ. ಬಿ ಟಿಯಲ್ಲಿ ಅಷ್ಟೆಲ್ಲ ಗಲಾಟೆ ಮಾಡಿ ಎಲ್ಲ Maharashtra ದ ಹಳ್ಳಿ ಹಳ್ಳಿಯಿಂದ ಜನ ಬಂದು ರಸ್ತೆಯಲ್ಲೇ ಅಡುಗೆ ಮಾಡೋದು, ರಸ್ತೆಯಲ್ಲೇ ಮಲಗೋದು, ರಸ್ತೆಯಲ್ಲಿ ಟೆಂಟ್ ಹಾಕ್ಕೊಳ್ಳೋದು, ಯಾವುದೇ ವೆಹಿಕಲ್ಗಳು ಆ ಮುಖ್ಯ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟೆಲ್ಲ ತೊಂದರೆ ಉಂಟು ಮಾಡಿದರೂ ಕೂಡ ಇದರ ಕುರಿತಾಗಿ ಏಕನಾಥ ಶಿಂದೆ ವಿಶೇಷ ಆಸ್ಥೆಯನ್ನು ತೆಗೆದುಕೊಳ್ಳಲಿಲ್ಲ. ತನಗೆ ಸಂಬಂಧಪಟ್ಟ ವಿಚಾರ ಇದಲ್ಲ ಅನ್ನುವ ರೀತಿಯಲ್ಲಿ ಅವರ ನಡವಳಿಕೆ ಇತ್ತು. ನಾ ಅದನ್ನು ಅಲ್ಲಿಯ ಪತ್ರಿಕೆಗಳಲ್ಲಿ, ಅಲ್ಲಿಯ ವಾಹಿನಿಗಳಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನ ಗಮನಿಸಿದ್ದೆ. ಇವತ್ತು ನಾನು ಮಾತಾಡ್ತಾ ಇರೋದು ನಿನ್ನೆ ನಡೆದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಈತ ಬಿಡುಗಡೆ ಮಾಡಿದಂಥ ಜಾಹೀರಾತು. ಏಕನಾಥ್ ಶಿಂದೆ ಜಾಹೀರಾತನ್ನು ಬಿಡುಗಡೆ ಮಾಡಿದ್ದಾರೆ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಸಂಭ್ರಮದ ಸಂದರ್ಭದಲ್ಲಿ. ಸುಮಾರು ಆರು ಪುಟಗಳ ಜಾಹೀರಾತನ್ನು ಬಿಡುಗಡೆ ಮಾಡಿದ್ದಾರೆ. ಬೇರೆ ಬೇರೆ ಭಾಷೆಯಲ್ಲಿ ಹಾಕಿದ್ದಾರೆ. ಇಂಗ್ಲೀಷಲ್ಲಿ ಬಂದಿದೆ, ಮರಾಠಿನಲ್ಲಿದೆ, ಹಿಂದಿನಲ್ಲಿದೆ. ಸುಂದರವಾದಂಥ ಜಾಹೀರಾತು. ನರೇಂದ್ರ ಮೋದಿಯವರ ಬಾಲ್ಯದಿಂದ ಹಿಡಿದು ಅವರು ಆರ್ ಎಸ್ ಎಸ್ಗೆ ಸೇರಿಕೊಂಡಾಗಿನಿಂದ ಹಿಡಿದು ಅವರ ಬದುಕಿನ ಹಲವು ಮಜಲುಗಳನ್ನು ಜಾಹೀರಾತಿನಲ್ಲಿ ಚಿತ್ರಿಸಲಾಗಿದೆ, ಬಿಂಬಿಸಲಾಗಿದೆ. ಯಾವುದೇ ರಾಜಕಾರಣಿ ಆದರೂ ಕೊಡಬಹುದಾದಂಥ ಜಾಹೀರಾತು. ಇಂಥ ಜಾಹೀರಾತನ್ನು ಬೇರೆ ಬೇರೆ ನಾಯಕರು ಬೇರೆ ಬೇರೆ ಭಾಗದಲ್ಲಿ ದೇಶದ ಎಲ್ಲ ಕಡೆ ಕೊಡಲಾಗಿ ಕೊಟ್ಟಿದ್ದಾರೆ. ಅದರಲ್ಲಿ ವಿಶೇಷತೆ ಏನೂ ಇಲ್ಲ. ಆದರೆ ಏಕನಾಥ ಶಿಂದೆ ಅವರು ಕೊಟ್ಟಿರುವ ಜಾಹೀರಾತಿದೆಯಲ್ಲ, ಇದು ಸ್ಪಷ್ಟವಾಗಿ ಅವರ ಪ್ರತ್ಯೇಕತೆಯನ್ನು ಬಿಂಬಿಸುತ್ತದೆ.
ನಾನು ಪೂರ್ವಾಗ್ರಹ ಪೀಡಿತನಾಗಿ ಈ ಮಾತನ್ನು ಹೇಳ್ತಾ ಇಲ್ಲ. ತುಂಬ ಹತ್ತಿರದಿಂದ ಗಮನಿಸಿ, ಇವರ ನಡೆಯನ್ನು ನೋಡಿ, ಇವರ ಉದ್ದೇಶವನ್ನು ಗಮನಿಸಿ ನಾನು ಹೇಳ್ತಾ ಇರುವಂಥ ಮಾತು. ನೋಡಿ, ಒಂದು ಜಾಹೀರಾತನ್ನು ಒಬ್ಬ ನಾಯಕ ಹಾಕ್ತಾನಂತ ತಿಳ್ಕೊಳ್ಳಿ. ಹಾಕಿದ ಸಂದರ್ಭದಲ್ಲಿ ಒಂದು ಶಿಷ್ಟಾಚಾರ ಇದೆ, ಸೌಜನ್ಯ ಅಂತಾರೆ ಅದಕ್ಕೆ. ಶಿಷ್ಟಾಚಾರ ಅಂದರೆ ಅದೇನು ಪ್ರೋಟೋಕಾಲ್ ಅಂತೇಳಿ ಸರ್ಕಾರಿ ಶಿಷ್ಟಾಚಾರ ಅಂತ ಪರಿಗಣಿಸಬಾರ್ದು. ಒಂದು ಪ್ರೋಟೋಕಾಲ್ ಏನಪ್ಪ ಶಿಷ್ಟಾಚಾರ ಅಂತಂದರೆ, ಒಬ್ಬ ನಾಯಕ ಜಾಹೀರಾತು ಕೊಡುವಾಗ ಅಲ್ಲಿಯ ಮುಖ್ಯಮಂತ್ರಿಯನ್ನು ಬಿಂಬಿಸಲಾಗತ್ತೆ, ಅಲ್ಲಿಯ ಪಾರ್ಟಿ ಅಧ್ಯಕ್ಷರನ್ನು ಬಿಂಬಿಸಲಾಗತ್ತೆ, ಉಳಿದ ನಾಯಕರನ್ನು ಆ ಜಾಹೀರಾತಿನಲ್ಲಿ ಅವರಿಗೆ ಆದ್ಯತೆಯನ್ನು ನೀಡಿ ಫೋಟೋಗಳನ್ನು ಹಾಕಲಾಗತ್ತೆ. ತದನಂತರ ಯಾವ ವ್ಯಕ್ತಿ ಶುಭಕಾಮನಾಯಿ ಶುಭೇಚ್ಛೆ ಅಂತೆಲ್ಲ ಹಾಕಿರ್ತಾರೆ ಜಾಹೀರಾತು, ವಾಟ್ ದಿವಸ್ಗೆ ಶುಭೇಚ್ಛಾಯೆ ಅಂತ ಹಾಕಿದ್ದಾರೆ, ವಾಟ್ ದಿವಸ ಹುಟ್ಟಹಬ್ಬ. ಆವಾಗ ಕೆಳಗಡೆ ಅವ್ರ ಫೋಟೋ ಇರುತ್ತೆ. ಇದು ಸ್ವಾಭಾವಿಕವಾಗಿರೋದು. ತನ್ನನ್ನು ತಾನು ಬಿಂಬಿಸಿಕೊಳ್ಳುವಂಥ ಪ್ರಯತ್ನ ಇದ್ದರೂ ಕೂಡ ಉಳಿದ ನಾಯಕರನ್ನು ಅದರಲ್ಲಿ ಜೋಡಿಸುವಂಥ, ನಾವೆಲ್ಲರೂ ಒಂದೇ ಇದ್ದೀವಿ, ಈ ಸಂದರ್ಭದಲ್ಲಿ ನಮ್ಮ ನಾಯಕ, ನಮ್ಮ ಹಿರಿಯಣ್ಣ ಈತನ ಹುಟ್ಟುಹಬ್ಬವನ್ನು ನಾವೆಲ್ಲ ಸೇರಿಸಿ ಆಚರಿಸ್ತಾ ಇದ್ದೀವಿ, ಇದಕ್ಕೆ ನಾನು ಶುಭಾಶಯ ಕೋರ್ತಾ ಇದ್ದೀನಿ ಅನ್ನುವ ಸಂದೇಶ ರವಾನೆ ಆಗಲಿ ಅನ್ನುವ ರೀತಿಯಲ್ಲಿ ಯಾವಾಗಲೂ ಜಾಹೀರಾತನ್ನು ಚಿತ್ರಿಸಲಾಗತ್ತೆ, ಬಿಂಬಿಸಲಾಗತ್ತೆ. ಆದರೆ ಏಕನಾಥ್ ಶಿಂದೆ ಜಾಹೀರಾತಿನಲ್ಲಿ ದೇವೇಂದ್ರ ಫಡ್ನವೀಸ್ ಅವರಿಗೆ ಆದ್ಯತೆಯನ್ನೇ ಕೊಡಲಾಗಿಲ್ಲ. ಯಾರು Maharashtra ದ ಮುಖ್ಯಮಂತ್ರಿಯಾಗಿದ್ದಾರೋ, ಯಾವ Maharashtra ದ ಮಂತ್ರಿಮಂಡಲದಲ್ಲಿ ಏಕನಾಥ್ ಶಿಂದೆ ಉಪಮುಖ್ಯಮಂತ್ರಿಯಾಗಿದ್ದಾರೋ ಅಂಥ ಏಕನಾಥ್ ಶಿಂದೆ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಜಾಹೀರಾತನ್ನು ಪ್ರಕಟಿಸ್ತಾರೆ. ಜಾಹೀರಾತಿನಲ್ಲಿ ಸ್ವತಃ ತನ್ನ ಮುಖ್ಯಮಂತ್ರಿ ನೇಪಥ್ಯಕ್ಕೆ ಹೊರಟು ಹೋಗ್ತಾರೆ. ಅಂದರೆ ಏಕನಾಥ್ ಶಿಂದೆ ತಾನೊಬ್ಬ ಪ್ರತ್ಯೇಕ ವ್ಯಕ್ತಿ, ತನ್ನ ಐಡೆಂಟಿಟಿಯೇ ಬೇರೆ, ನನಗೂ ಈ ಸರ್ಕಾರಕ್ಕೂ ಸಂಬಂಧ ಇಲ್ಲ ಎನ್ನುವ ರೀತಿಯಲ್ಲಿ ತಮ್ಮನ್ನು ತಾವು ಬಿಂಬಿಸಿಕೊಳ್ಳುವ ವ್ಯರ್ಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅಲ್ಲಿ ಇಬ್ಬರು ಉಪಮುಖ್ಯಮಂತ್ರಿಗಳಿದ್ದಾರೆ, ನಿಮ್ಗೆ ಗೊತ್ತು. ಒಂದು ಅಜಿತ್ ಪವಾರ್, ಇನ್ನೊಂದು ಏಕನಾಥ್ ಶಿಂದೆ. ಅಜಿತ್ ಪವಾರ್ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ರಗಳೆಗಳನ್ನು ಮಾಡಿಕೊಂಡಿಲ್ಲ, ಎಲ್ಲಿಯೂ ಕೂಡ ಮುಜುಗರವನ್ನು ಉಂಟು ಮಾಡುವಂಥ ಹೇಳಿಕೆಗಳನ್ನು ಕೊಟ್ಟಿಲ್ಲ ದೇವೇಂದ್ರ ಫಡ್ನವೀಸ್ಗೆ, ಮುಖ್ಯಮಂತ್ರಿಗೆ. ಜೊತೆಗೆ ತನ್ನನ್ನು ತಾನು ಪ್ರತ್ಯೇಕವಾಗಿ ಬಿಂಬಿಸಿಕೊಳ್ಳುವ, ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡುವಂಥ ಕೆಲಸವನ್ನು ಆತ ಮಾಡಲೇ ಇಲ್ಲ. ಸರ್ಕಾರದ ಭಾಗವಾಗಿದ್ದಾರೆ, ಸರ್ಕಾರಕ್ಕೆ ಪೂರಕವಾಗಿ ತಮ್ಮ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ. ಹಾಗಂತ ನಾನು ಅವ್ರನ್ನ ಒಪ್ಕೊಂಡಿದ್ದೀನಿ ಅಂತ ಅರ್ಥ ಅಲ್ಲ. ಅಜಿತ್ ಪವಾರ್ ಎಂದಿದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಭಾಳ ದೊಡ್ಡದಾದಂಥ ಕಳಂಕವೇ. ಆತನ ಮೇಲಿರುವಂಥ ಭ್ರಷ್ಟಾಚಾರದ ಆರೋಪಗಳು ಒಂದಲ್ಲ ಎರಡಲ್ಲ. ಆತ ಜೈಲಿನಲ್ಲಿರಬೇಕಾದಂಥ ವ್ಯಕ್ತಿ ಹೊರಗಡೆ ಇದ್ದಾರೆ, ಅದ್ರ ಬಗ್ಗೆ ನಾವು ಈಗಾಗಲೇ ಮಾತಾಡಿದ್ದೀವಿ. ಆದರೆ ಸರ್ಕಾರ ಸಂಘಟನೆಯ ವಿಚಾರ ಮಾತನಾಡುವಾಗ ಮತ್ತು ಅವಿನಾಭಾವ ಸಂಬಂಧದ ಬಗ್ಗೆ ಹೇಳುವಾಗ ಸರ್ಕಾರದ ಭಾಗವಾದ ವ್ಯಕ್ತಿಯ ನಡವಳಿಕೆ ಹೇಗಿರಬೇಕು ಆ ಅದರ ಅನುಗುಣವಾಗಿ ಅಜಿತ್ ಪವಾರ್ ಅವರ ನಡವಳಿಕೆ ಇದೆ. ಆದರೆ ಏಕನಾಥ್ ಶಿಂದೆ ಯಾವ ಏಕನಾಥ್ ಶಿಂದೆಗೆ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಸಂಖ್ಯಾಬಲ ಇಲ್ಲದೆ ಹೋದರೂ ಕೂಡ, ಕೇವಲ ಮೂವತ್ತೊಂಬತ್ತು ಜನ ಶಾಸಕರ ಜೊತೆಗಿದ್ದರೂ ಕೂಡ, ಬಂಡಾಯ ಮಾಡಿ ಹೊರಗೆ ಬಂದಂಥ ಸಂದರ್ಭವಾಗಿದ್ದರೂ ಕೂಡ, ಅನುಕೂಲಕರ ವಾತಾವರಣ ಇಲ್ಲದೇ ಇರುವ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದರು ಏಕನಾಥ್ ಶಿಂದೆಯನ್ನು ಅಮಿತ್ ಶಾ, ನರೇಂದ್ರ ಮೋದಿ. ಆತ ನಿರೀಕ್ಷೆಯನ್ನೇ ಮಾಡಿರಲಿಲ್ಲ. ಆತ ಸ್ವತಃ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದರು, ಅಮಿತ್ ಶಾ, ನರೇಂದ್ರ ಮೋದಿ ಅವರು ಯಾವ ಜವಾಬ್ದಾರಿಯನ್ನು ಕೊಡ್ತಾರೆ ಆ ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ನಾನು ಸಿದ್ಧನಿದ್ದೇನೆ, ನನಗೆ ಯಾವುದೇ ರೀತಿಯಾದ ಅಪೇಕ್ಷೆ ಇಲ್ಲ ಅಂತ ಅವತ್ತು ಬಂಡಾಯ ಹೋಗಿ ಅಸ್ಸಾಂನಿಂದ ಬಂದ ಸಂದರ್ಭದಲ್ಲಿ ಗೌಹಾತಿಯಿಂದ ಈ ಮನುಷ್ಯ ಒಂದು ಮಾತನ್ನು ಹೇಳಿದರು. ಆತನಿಗೆ ಮುಖ್ಯಮಂತ್ರಿ ಪಟ್ಟ ಅನ್ನುವುದು ಕನಸಿನ ಮಾತಾಗಿತ್ತು ಮತ್ತು ಅದನ್ನು ಆತ ಊಹಿಸಿರಲಿಲ್ಲ, ನಿರೀಕ್ಷೆಯನ್ನು ಮಾಡಿರಲಿಲ್ಲ. ದೇವೇಂದ್ರ ಫಡ್ನವೀಸ್ನಂಥ ಮೇರು ವ್ಯಕ್ತಿತ್ವದ ಲೀಡರ್ ಇದ್ದ ಸಂದರ್ಭದಲ್ಲಿ, ಅತಿ ಹೆಚ್ಚು ಸಂಖ್ಯಾಬಲ ಇರುವಂಥ ಪಕ್ಷದ ನಾಯಕ ಒಬ್ಬ ಇರುವ ಸಂದರ್ಭದಲ್ಲಿ ತನಗೆ ಮುಖ್ಯಮಂತ್ರಿ ಹುದ್ದೆ ಸಿಗೋದಿಲ್ಲ ಅಂತ ಏಕನಾಥ್ ಶಿಂದೆಗೆ ತುಂಬ ಸ್ಪಷ್ಟವಾಗಿ ಗೊತ್ತಿತ್ತು. ಆತ ಅದನ್ನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ನರೇಂದ್ರ ಮೋದಿ, ಅಮಿತ್ ಶಾ ಒಂದು ವೇಳೆ ನಾಳೆ ಯಾವುದಾದ್ರೂ ಒಂದು ಸಂದರ್ಭ ಬಂದಾಗ ಸರ್ಕಾರಕ್ಕೆ ಮುಜುಗರ ಆಗಬಾರದು ಎನ್ನುವಂಥ ಕಾರಣಕ್ಕೋಸ್ಕರ ಏಕನಾಥ್ ಶಿಂದೆಯನ್ನು ಮುಖ್ಯಮಂತ್ರಿ ಮಾಡಿ, ಯಾರಿಗೆ ಜನಾದೇಶ ಇತ್ತೋ, ಯಾರು ಜನರೆದುರಿಗೆ ಹೋಗಿ ಮತ ಕೇಳಿಕೊಂಡು ಸ್ಪಷ್ಟವಾದ ಬಹುಮತವನ್ನು ಕೈಯಲ್ಲಿ ಇಟ್ಕೊಂಡು ಮೈತ್ರಿ ಸರ್ಕಾರ ಮಾಡಲಿಕ್ಕೆ ಬಂದಿದ್ರು ಅಂತ ದೇವೇಂದ್ರ ಫಡ್ನವೀಸ್ಗೆ ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಹೇಳ್ತು ಹೈಕಮಾಂಡು, ನರೇಂದ್ರ ಮೋದಿ, ಅಮಿತ್ ಶಾ. ದೇವೇಂದ್ರ ಫಡ್ನವೀಸ್ಗೆ ಇಷ್ಟ ಇರಲಿಲ್ಲ. ದೇವೇಂದ್ರ ಫಡ್ನವೀಸ್ ತನ್ನ ತಾಯಿಯ ಮಾತನ್ನು ಕೇಳಿ ಕೊನೆಯ ಕ್ಷಣದಲ್ಲಿ ಉಪಮುಖ್ಯಮಂತ್ರಿಯಾಗಿ ಸೇರಿಕೊಂಡ್ರು. ದೇವಾಭಾವು ಅಂತ ಅವ್ರು ಕರೀತಾರಲ್ಲಿ Maharashtra ದಲ್ಲಿ. ದೇವಾಭಾವು ತಾಯಿಯ ಮಾತನ್ನು ಕೇಳಿ ನರೇಂದ್ರ ಮೋದಿ ಒಳ್ಳೆಯದಕ್ಕೆ ನಿಂಗೆ ಹೇಳಿದ್ದಾರೆ, ನೀನು ಅವ್ರು ಹೇಳ್ದಂಗೆ ಕೇಳ್ಕೊಂಡ್ರು ಮುಂದೆ ಒಳ್ಳೆ ದಿವಸ ಬರ್ತವೆ ಅಂತ ಅಮ್ಮ ಹೇಳಿದರು ಅಂತ ನಾನು ಒಪ್ಕೊಂಡೆ ಅಂತ ಒಂದು ಮರಾಠಿ ಸಂದರ್ಶನದಲ್ಲಿ ಹೇಳ್ತಾರೆ. ಆ ಸಂದರ್ಶನವನ್ನು ಸ್ವತಃ ಕೇಳಿದಂಥ ವ್ಯಕ್ತಿ ನಾನು. ಅದಾದ ಮೇಲೆ ಅದಕ್ಕೆ ಅನುಗುಣವಾಗಿ ಸ್ವತಃ ನರೇಂದ್ರ ಮೋದಿ, ಅಮಿತ್ ಶಾ ನಡ್ಕೋತಾರೆ. ಮುಂದಿನ ಅವಧಿಯಲ್ಲಿ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆಗ್ತಾರೆ. ಏಕನಾಥ್ ಶಿಂದೆಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡ್ತೀವಿ ಅಂದಾಗ ಆತ ತಪ್ಪಿಸ್ಕೊಂಡು ಹಳ್ಳಿಗೆ ಹೋಗಿ ಕೂತ್ಕೋತಾರೆ. ಈತನ ರಾಜಕೀಯ ಬದುಕಿನ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಈತ ಆನಂದ ಢಿಗೆ ಎನ್ನುವಂಥ ಒಬ್ಬ ಸಾಮಾಜಿಕ ಕಾರ್ಯಕರ್ತನ ಜೊತೆ ಗುರುತಿಸಿಕೊಂಡಂಥ ಒಬ್ಬ ಶಿಷ್ಯ ಏಕನಾಥ್ ಶಿಂದೆ. ಠಾಣೆಯಲ್ಲಿದ್ದವರು ಇವರು, ಮುಂಬೈಯಲ್ಲ, ಠಾಣೆಯಲ್ಲಿದ್ದರು. ಠಾಣೆಯಲ್ಲಿ ಈತ ಆಟೋ ರಿಕ್ಷಾ ಓಡಿಸ್ಕೊಂಡಿದ್ದಂಥ ಒಬ್ಬ ಹಿಂದೂ ಕಾರ್ಯಕರ್ತ, ಸಾಮಾಜಿಕ ಕಾರ್ಯಕರ್ತ. ಅವರ ಕಚೇರಿಯಲ್ಲಿ ನಿರಂತರವಾಗಿ ಆನಂದ್ ಢಿಗೆ ಅವರ ಕಚೇರಿಯಲ್ಲಿ ಇರ್ತಂಥ ಇದ್ದಂಥ ವ್ಯಕ್ತಿ, ಅತ್ಯಂತ ನಿಷ್ಠನಾಗಿದ್ದಂಥ ವ್ಯಕ್ತಿ. ಮುಂದೆ ಶಿವಸೇನೆಯಲ್ಲಿ ಸೇರ್ಕೋತಾರೆ. ಶಿವಸೇನೆಯಲ್ಲಿ ಬಾಳಾ ಠಾಕ್ರೆ ಅವರಿಗೆ ತೀರಾ ಹತ್ತಿರದ ವ್ಯಕ್ತಿ ಆಗ್ತಾರೆ ಅವರು. ಸ್ಟ್ರೀಟ್ ಫೈಟರ್ ಈತ, ಅದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೊಬೇಡಿ. ಈತ ಜನರ ಮಧ್ಯೆ ನುಗ್ಗಿ ಜನರಿಗಾಗಿ ಕೆಲಸ ಮಾಡೋದ್ರಲ್ಲಿ ನಿಸ್ಸೀಮ, ಎರಡು ಮಾತಿಲ್ಲ. ಆದರೆ ಸ್ಥಾನಮಾನ ಬಂದ ತಕ್ಷಣ ಆ ಸೌಜನ್ಯ ಮತ್ತು ಅದರ ಪ್ರತಿಷ್ಠೆ ಎರಡನ್ನು ಮರೆತು ಸ್ವಾರ್ಥಕ್ಕಾಗಿ ನಿಂತಂಥ ವ್ಯಕ್ತಿಯಾಗಿ ಈತ ಹೊರಹೊಮ್ಮಿದ್ದು ದುರಂತ. ಅದಾದ ಮೇಲೆ ಇವ್ರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ಹಳ್ಳಿಗೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ, ಹುಷಾರಿಲ್ಲ ಅಂತ ಹೇಳ್ತಾರೆ. ಹದಿನೈದು ದಿನಗಳಾದರೂ ಈ ಬಿಕ್ಕಟ್ಟು ಶಮನ ಆಗೋದಿಲ್ಲ.
ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೆ ತಲೆನೋವಾಗಿ ಪರಿಣಮಿಸಿಬಿಡುತ್ತೆ. ಕೊನೆಯ ಕ್ಷಣದಲ್ಲಿ ಈತ ಕೈಗೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿಯೂ ಕೂಡ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ ದಿನಾಂಕವನ್ನು ನಿಗದಿಪಡಿಸಿ ಘೋಷಣೆಯನ್ನು ಮಾಡಿಬಿಡಲಾಗತ್ತೆ. ಅಲ್ಲಿವರೆಗೂ ಏಕನಾಥ್ ಶಿಂದೆ ಎಲ್ಲಿದ್ದಾರೆ ಅಂತ ಗೊತ್ತಾಗಲ್ಲ, ಆತನ ರಿಕ್ಷಾ ಹೋಗಿ ಎಲ್ಲಿ ಪಾರ್ಕ್ ಆಗಿದೆ ಅಂತ ಗೊತ್ತಿರೋದಿಲ್ಲ. ಹಳ್ಳಿಯಲ್ಲಿದ್ದಾರೆ, ಹುಷಾರಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ. ಹಳ್ಳಿಯಲ್ಲಿ ಹುಷಾರಿಲ್ಲದಾರದ ವ್ಯಕ್ತಿ ಫೋನ್ ತೆಗೆದುಕೊಳ್ಳಲಾರದ ಸ್ಥಿತಿಯಲ್ಲಿ ಏನೂ ಇರೋದಿಲ್ಲ. ಭಾರತದ ಯಾವ ಗ್ರಾಮವೂ ಕೂಡ ಇವತ್ತು ಮೊಬೈಲ್ನ ಸಂಪ ಸಂಪರ್ಕ ಜಾಲದಿಂದ ಹೊರತಾದಂಥ ಊರುಗಳೇ ಇಲ್ಲ. ಹಾಗಿರುವಾಗ Maharashtra ದ ಒಂದು ಹಳ್ಳಿಯಲ್ಲಿರೋ ವ್ಯಕ್ತಿಗೆ ಫೋನ್ ಸಿಗಲಿಲ್ಲ ಅಂದರೆ ಯಾರೂ ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಅಮಿತ್ ಶಾ, ನರೇಂದ್ರ ಮೋದಿಯವರು ಇಂಥವ್ರನ್ನ ಬಹಳಷ್ಟು ಜನರನ್ನು ನೋಡಿ ಆಗೋಗಿರ್ತದೆ ಅವ್ರ ರಾಜಕೀಯ ಜೀವನದಲ್ಲಿ. ಯಾವಾಗ ಈ ವ್ಯಕ್ತಿ ದೂರ ಉಳಿತಾರೋ ಅವಾಗ ಇದ್ದಕ್ಕಿದ್ದಾಗೆ ಈತನನ್ನು ಕ್ಯಾರೆ ಅನ್ಲಾರ್ದೆ ಮ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದ ದಿಗ ದಿನಾಂಕವನ್ನು ನಿಗದಿಪಡಿಸಿ ಆಗಿಬಿಡುತ್ತೆ. ಯಾವಾಗ ಇದು ನಾನು ಇಲ್ಲದೆ ನಡೆಯುತ್ತೆ, ನಾನು ಕೋಳಿ ಕೂಗದೆ ಹೋದರೂ ಜ ಬಳಗಾಯಿತು ಅಂತ ಗೊತ್ತಾಗುತ್ತೋ, ಎದ್ದು ಬಿದ್ದು ಓಡಿ ಬರ್ತಾರೆ. ಏಕನಾಥ್ ಶಿಂದೆ ಬಂದು ಒಲ್ಲದ ಮನಸ್ಸಿನಿಂದ ಉಪಮುಖ್ಯಮಂತ್ರಿ ಸ್ಥಾನವನ್ನು ಒಪ್ಕೋತಾರೆ. ಅವತ್ತಿನ ವಿಡಿಯೋಗಳನ್ನು ವಿಡಿಯೋದಲ್ಲಿ ನಾ ಎಲ್ಲ ಹೇಳಿದ್ದೇನೆ. ಆವಾಗ ಒಂದು ಷರತ್ತನ್ನು ಹಾಕ್ತಾರೆ, ಏನಂತ? ನಾನು ಉಪಮುಖ್ಯಮಂತ್ರಿ ಆಗ್ಲಿಕ್ಕೆ ಸಿದ್ಧನಿದ್ದೇನೆ, ಆದರೆ ನನಗೆ ನೀವು ಗೃಹ ಸಚಿವಾಲಯವನ್ನು ಕೊಡಬೇಕು, ಗೃಹ ಖಾತೆ ಕೊಡಬೇಕು ಅಂತ. ಯಾವಾಗಲೂ ಗೃಹ ಖಾತೆಯನ್ನು ಮುಖ್ಯಮಂತ್ರಿಯೇ ಇಟ್ಕೋತಾರೆ, ಏಕೆಂದರೆ ಅದು ಲಾ ಆ್ಯಂಡ್ ಆರ್ಡರನ್ನು ನಿಭಾಯಿಸುವಂಥ ಖಾತೆ, ಬಹಳ ಮುಖ್ಯವಾದ ಖಾತೆ. ಸರ್ಕಾರದ ಸಂಪೂರ್ಣ ನಿಯಂತ್ರಣ ಇರೋದೇ ಗೃಹ ಇಲಾಖೆಯಲ್ಲಿ. ಅಂಥ ಖಾತೆಯನ್ನು ನನಗೆ ಬಿಟ್ಟುಕೊಡು ಅಂತ ಕೇಳ್ತಾರೆ, ಯಾವುದೇ ಕಾರಣಕ್ಕೂ ಸಾಧ್ಯವೇ ಇಲ್ಲ ಅಂತ ದೇವೇಂದ್ರ ಫಡ್ನವೀಸ್ ಹೇಳ್ತಾರೆ, ಅಮಿತ್ ಶಾ ಅವರು ಹೇಳ್ತಾರೆ. ಕೊನೆಗೆ ಒಲ್ಲದ ಮನಸ್ಸಿನಿಂದ ಒಪ್ಪಿದ ವ್ಯಕ್ತಿ ಇಲ್ಲಿಯವರೆಗೂ ಯಾವುದೇ ಸಭೆಯಲ್ಲಿ ಕೂಡ ದೇವೇಂದ್ರ ಫಡ್ನವೀಸ್ ಜೊತೆ ಈತ ಸಮನ್ವಯದಿಂದ ಕೆಲಸ ಮಾಡಿದಂಥ ದಾಖಲೆಗಳೇ ಇಲ್ಲ. ಅನಿರ್ವಾಹದಲ್ಲಿ ಒಲ್ಲದ ಮನಸ್ಸಿನಿಂದ ಈಗ ಸರ್ಕಾರದ ಭಾಗಿರುವ ಭಾಗವಾಗಿರುವಂಥ ವ್ಯಕ್ತಿ ಈಗ ನರೇಂದ್ರ ಮೋದಿ ಅವರಿಗೆ ಬಕೆಟ್ ಹಿಡಿಯುವ ಕೆಲಸವನ್ನು ಈ ಮನುಷ್ಯ ಬ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ತಮ್ಮನ್ನು ತಾನು ಪ್ರತ್ಯೇಕವಾಗಿ ಗುರುತಿಸಿಕೊಳ್ತಾ, ತನಗೆ ಸ್ವತಃ ಶಕ್ತಿ ಇದೆ, ಸಾಮರ್ಥ್ಯ ಇದೆ ಅಂತ ತೋರ್ಪಡಿಸಿಕೊಳ್ತಾ, ದೇವಭಾವ ದೇವಭಾವ ಅವರ ಜೊತೆ ತಮ್ಮನ್ನು ತಾವು ಗುರುತಿಸಿಕೊಳ್ಳಲಾರದೆ ತಾನೇ ಸ್ವತಂತ್ರವಾಗಿ Maharashtra ದಲ್ಲಿ ರಾಜಕಾರಣ ಮಾಡಬಲ್ಲೆ ಅಂತ ಬಿಂಬಿಸುವ ಪ್ರಯತ್ನವನ್ನು ಏಕನಾಥ್ ಶಿಂದೆ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ತಾಳ್ಮೆ, ಸಹನೆ ಇರುವಂಥ ವ್ಯಕ್ತಿ ದೇವಭಾವು, ನೆನ್ಪಿಟ್ಕೊಳ್ಳಿ. ದೇವೇಂದ್ರ ಫಡ್ನವೀಸ್ ನಿಜಕ್ಕೂ ಈ ದೇಶದಲ್ಲಿ ರಾಷ್ಟ್ರೀಯ ಅಧ್ಯಕ್ಷನಾಗಿ ಭಾರತೀಯ ಜನತಾ ಪಾರ್ಟಿಗೆ ಬಹಳ ಮುಖ್ಯವಾಗಿ ಸಂಘಟನಾ ಚಾತುರ್ಯವನ್ನು ಮೆರೆಯಬಲ್ಲ ವ್ಯಕ್ತಿ. ಆದರೆ Maharashtra ದಂಥ Maharashtra ದಲ್ಲಿ ದೇವೇಂದ್ರ ಫಡ್ನವೀಸ್ ಇಲ್ಲದೆ ಬೇರೆ ಮುಖ್ಯಮಂತ್ರಿಯನ್ನಾಗಿ ಮಾಡಿ ನಿಭಾಯಿಸೋದು ಸುಬಲ ಸುಲಭದ ಮಾತಲ್ಲ. ಮೂರು ಪಕ್ಷಗಳ ಜೊತೆಯಾಗಿದ್ದಾವೆ. ಅಲ್ಲಿ ಇನ್ನೊಬ್ಬ ಕುತಂತ್ರಿ ಕೂತಿದ್ದಾರೆ, ಶರದ್ ಪವಾರ್ ಎನ್ನುವಂಥ ವ್ಯಕ್ತಿ. ಹೀಗಿರುವಾಗ ಅತ್ಯಂತ ನಾಜೂಕಾಗಿ ನಿಭಾಯಿಸಬಲ್ಲ ವ್ಯಕ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ದೇವಾಭಾವನ್ನ ಅಲ್ಲಿ ಕೂಡಿಸಲಾಗಿದೆ. ಆದರೆ ಏಕನಾಥ್ ಶಿಂದೆ ಬೈಪಾಸ್ ಮಾಡುವಂಥ, ಸ್ವತಃ ದೇವೇಂದ್ರ ಫಡ್ನವೀಸ್ ಅವರನ್ನ ಬೈಪಾಸ್ ಮಾಡುವಂಥ ಕೆಲಸಕ್ಕೆ ಇಳಿದದ್ದಕ್ಕೆ ದ್ಯೋತಕವಾಗಿ ಈ ಜಾಹೀರಾತು ಕಾಣಿಸ್ತಾ ಇದೆ. ಸ್ವತಃ ಆತನ ಮಗನನ್ನು ಸಂಸತ್ ಸದಸ್ಯನನ್ನಾಗಿ ಮಾಡಿ ಇತ್ತೀಚೆಗೆ ಆಪರೇಷನ್ ಸಿಂಧೂರ್ ಕುರಿತು ನಿಯೋಗವನ್ನು ಮಾಡಿದ ಸಂದರ್ಭದಲ್ಲಿ ಆತನಿಗೆ ಆದ್ಯತೆ ಕೊಟ್ಟು ಎಲ್ಲ ರೀತಿಯ ಸವಲತ್ತುಗಳನ್ನು ಈತನಿಗೆ ಕೊಡಲಾಗಿದೆ. ಆದರೆ ಈತನಿಗೆ Maharashtra ದ ಮುಖ್ಯಮಂತ್ರಿಯಾಗಿ ಮೆರೆಯಬೇಕು, ಈತನ ರಿಕ್ಷಾ ಎಲ್ಲ ಕಡೆ ಓಡಾಡಬೇಕು ಅನ್ನುವುದು ಈತನ ಆಸೆ. ನರೇಂದ್ರ ಮೋದಿ, ಅಮಿತ್ ಶಾ ಅವರು ತನ್ನ ಪಕ್ಷದ ಅಭ್ಯರ್ಥಿ, ತನ್ನ ಕೆಲಸಗಾರರ, ತನ್ನ ಕಾರ್ಯಕರ್ತರನ್ನು ಬಿಟ್ಟು ಒಂದು ಪಕ್ಷದಿಂದ ಬಂಡಾಯ ಹೋಗಿ ಅವರ ಚಿಹ್ನೆಯನ್ನು ಕಿತ್ಕೊಂಡು ಹೈಜಾಕ್ ಮಾಡಿದ ವ್ಯಕ್ತಿಗೆ ಅಂಥ ಅವಕಾಶವನ್ನು ಮತ್ತೊಂದು ಸಲ ಮಾಡಿಕೊಡ್ತಾರ? ಆ ರೀತಿ ನಿರೀಕ್ಷೆಯಾದರೂ ಮಾಡಲಿಕ್ಕೆ ಸಾಧ್ಯನಾ? ಯೋಚನೆ ಮಾಡಬೇಕಾದಂಥ ವಿಚಾರ. ಆದರೆ Maharashtra ಕ್ಕೆ ಏಕನಾಥ ಶಿಂದೆ ಯಾವತ್ತಿದ್ರೂ ಕೂಡ ಮಗ್ಗುಲ ಮುಳ್ಳು. ಮುಂದಿನ ದಿನಗಳು ಏನಾಗ್ತವೆ ಮತ್ತೆ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.